Hi friends, welcome back to serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ರವಿ ಲವ್ ಮಾಡ್ತಿರೋ ವಿಷಯ ಶ್ರುತಿ ಬಂದು ಮೀನಾಗೆ ಹೇಳ್ಬಿಟ್ಟು ಹೋಗಿರ್ತಾಳೆ. ಆದರೆ ಮೀನಾ ತುಂಬ ಶಾಕಲ್ಲೇ ಇರ್ತಾಳೆ. ಊಟ ಸೂರ್ಯನ ಕರೆದು ಊಟ ಎಲ್ಲ ಬಡಿಸಿ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ತಾಳೆ. ಸೂರ್ಯ ಬಂದು ಇವತ್ತು ನಾನು ಲೇಟ್ ಆಗುತ್ತೆ, ತುಂಬ ದೂರ ಹೋಗೋದಿದೆ ಅಂತ ಹೇಳಿದ್ರೆ, ನಾನು ನಿಮ್ಮ ಹತ್ರ ಒಂದು ನಿಮಿಷ ಮಾತಾಡಬೇಕು ಅಂತ ಹೇಳ್ತಾಳೆ. ಏನು ಹೇಳಮ್ಮ ಅಂದರೆ, ಆಗ ಶ್ರುತಿ ಬಂದಿದ್ದು ಹೇಳ್ತಾಳೆ, ಈ ಥರ ಬಂದಿದ್ರು ಅಂತ. ಅವ್ರು ಯಾರು, ಅವ್ರು ಯಾಕೆ ಬಂದರು ಅಂತ ಕೇಳ್ತಾನೆ. ಈ ಥರ ಶ್ರುತಿ ರವಿ ಫ್ರೆಂಡು, ನೀವು ಇದರಲ್ಲಿರಬೇಕಾದ್ರೆ ಬಿಡ್ಸೋಕ್ಕೆ ಸಹಾಯ ಮಾಡಿದರು ಅಂತ. ನಾನು ನಿಂಗೆ ಹೇಳಿಲ್ವಲ್ಲ, ಅವರು ವಾಸುದೇವ್ ಅವ್ರ ಮಗಳು, ನೀನು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬೇಡ, ರವಿಗೂ ಹೇಳಿದ್ದೀನಿ ಮಾಡಬೇಡ ಅಂತ, ಮತ್ತೆ ಯಾಕೆ ಅವ್ರು ಬಂದರು ಅಂತ ಕೇಳಿದಾಗ, ಈ ಥರ ರವಿ ಇಷ್ಟಪಡ್ತಾ ಇದ್ದಾನಂತೆ, ಇಬ್ಬರು ಲವ್ ಮಾಡ್ತಾ ಇದ್ದಾರಂತೆ ಅಂತ ಹೇಳ್ತಾಳೆ. ಆಗ ತುಂಬಾ ಕೋಪ ಬರುತ್ತೆ ಸೂರ್ಯನಿಗೆ, ಜೋರಾಗಿ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ರೀ ಮಾವ ಆಚೆನೇ ಇದ್ದಾರೆ, ನೀವ್ಯಾಕೆ ರೀ ಕಿರ್ಚ್ತಾ ಇದ್ದೀರಾ ಅಂತ ಹೇಳಿ ಬಾಗ್ಲಾಕಿ ಕೇಳಷ್ಟು ಕೇಳ್ಕೊತಾಳೆ. ಅವ್ರು ತುಂಬ ಇಷ್ಟಪಡ್ತಾ ಇದ್ದಾರೆ, ನೀವ್ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ, ದೊಡ್ಡೋರು ದೊಡ್ಡೋರೇ ಕುತ್ಕೊಂಡು ಮಾತಾಡಿದ್ರೆ ಏನಾದರೂ ಸಜೆಷನ್ ಸಿಗ್ಬೋದು ಅಂತ. ನಮ್ಮ ಅಪ್ಪನಿಗೆ ಇವೆಲ್ಲ ಗೊತ್ತಾಗಬಾರ್ದು, ನಮ್ಮ ಅಪ್ಪನಿಗೆ ಎಷ್ಟು ಅವಮಾನ ಮಾಡಿದ್ದಾನೆ ಅಂತ ಗೊತ್ತಾ ನಿನಗೆ, ಅವತ್ತು ರಿಟೈರ್ಮೆಂಟ್ ಇದರಲ್ಲೂ ಅಷ್ಟೇ ಅವಮಾನ ಮಾಡ್ದ, ಕೋರ್ಟ್ಗೆ ಎಳ್ದಿದ್ದಾನೆ ನಮ್ಮಪ್ಪನ, ಅದು ಪೆನ್ಷನ್ ದುಡ್ಡು ಕೊಡದೆ ನಮ್ಮಪ್ಪನಿಗೆ ಎಷ್ಟು ನೋವು ಕೊಟ್ಟಿದ್ದಾನೆ, ಅಂಥವ್ರ ಮನೆಯಿಂದ ಹೆಣ್ಣು ತರಬಾರ್ದು, ದೊಡ್ಡೋರು ಚಿಕ್ಕೋರು ಅಂತ ಗೊತ್ತಿಲ್ಲದೇ ಅವ್ರ ಮುಂದೆನೇ ಬಂದು ಅವ್ಳಿಗೆ ಹೇಳ್ಕೊತಾಳೆ ಅಂದರೆ ಅವಳಿಗೆಷ್ಟು ದುರಂಕಾರ ಇರಬೇಡ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಸೂರ್ಯಗೆ ಹೇಳ್ತಾಳೆ, ರೀ ಆ ಥರ ಎಲ್ಲ ಏನೂ ಇಲ್ಲ, ಅವ್ನು ತುಂಬ ಒಳ್ಳೆ ಹುಡುಗಿ, ಆ ಹುಡುಗಿ ರವಿನೂ ಅಷ್ಟೇ ತುಂಬ ಒಳ್ಳೆಯವನು, ನಾನು ಒಂದು 2-3 ಸತಿ ಅವಳು ಕೆಲಸ ಮಾಡ್ತಾರೋ ಜಾಗಕ್ಕೆ ಹೋಗಿದ್ದೀನಿ, ಈ ಸೀರಿಯಲ್ಗಳಿಗೆ ಫಿಲಮ್ಗಳಿಗೆಲ್ಲ ವಾಯ್ಸ್ ಡಬ್ಬಿಂಗ್ ಕೊಡ್ತಾಳೆ, ನಾನು ಒಂದು 2-3 ಫಿಲಮ್ಗಳಿಗೆ ಮಾಡಿದ್ದೀನಿ ಅಂದರೆ ನೀನು ಯಾವಾಗ ಇದೆಲ್ಲ ಮಾಡಿದೆ, ನೀನೆಲ್ಲ ಹೇಳಲೇ ಇಲ್ಲ ನನಗೆ ಅಂತ ಹೇಳಿ ವಾಯ್ಸ್ ಕೂಡ ರೇಸ್ ಮಾಡ್ತಾನೆ. ಅದು ಹಾಗಲ್ಲ ರೀ ಅಂದರೆ ಅವನು ಅವಳ ಜೊತೆ ಮಾತಾಡಬಾರ್ದು, ಈಗ ನೀನು ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ಅಂದರೆ ನೀನೇನಾದರೂ ಯಾರಿಗೂ ಗೊತ್ತಿಲ್ಲದೆ ಕರ್ಕೊಂಡೋಗಿ ತಾಳಿ ಗಿಳಿ ಕಟ್ಟಿಸ್ತೀನಿ ಅಂತ ಏನಾದರೂ ಮಾತು ಕಿತ್ತು ಕೊಟ್ಟಿದ್ಯಾ ಅಂತ ಕೇಳ್ತಾನೆ. ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಅವರಿಬ್ಬರು ಪ್ರೀತಿ ಮಾಡ್ತಾ ಇದ್ದಾರಲ್ವ, ಅವರಿಬ್ಬರನ್ನು ಹೇಗೆ ದೂರ ಮಾಡೋದು ಅಂತ ಅಷ್ಟೇ ನಾನು ನಿಮ್ಮ ಹತ್ರ ಹೇಳಿದ್ದು ಅಂತ ಹೇಳ್ತಾಳೆ. ಪ್ರೀತಿನೂ ಇಲ್ಲ ಏನೂ ಇಲ್ಲ, ನಾನು ನೀನು ಇವಾಗ ಇಷ್ಟ ಇಲ್ಲದೆ ಮದುವೆ ಆಗಿ ಒಂದಾಗಿಲ್ವಾ ಅಂತಾನೆ. ನಾನು ನಿಮ್ಮ ಥರನೇ ಎಲ್ಲರೂ ಇರಲ್ಲ ರೀ, ಅವರಿಬ್ಬರು ಇಷ್ಟಪಟ್ಟಿರೋರಲ್ವ, ಬೇರೆ ಮದುವೆ ಆಗೋಂದ್ರೆ ಹೇಗಿರ್ತಾರೆ ಅಂದರೆ ಅವೆಲ್ಲ ನನಗೆ ಗೊತ್ತಿಲ್ಲ, ನಮ್ಮಪ್ಪನಿಗೆ ಇಷ್ಟ ಆಗದೆ ಇರೋ ಕೆಲಸ ನಾನು ಮಾಡಲ್ಲ, ಅವನು ಮಾಡಬಾರ್ದು, ನಮ್ಮಪ್ಪನ ತಲೆ ತಗ್ಸೋಂಥ ಕೆಲಸ ಅವ್ನು ಮಾಡಬಾರ್ದು ಅಂತ ಹೇಳಿ ಜೋರು ಜೋರಾಗಿ ವಾಯ್ಸ್ ರೇಸ್ ಮಾಡ್ತಾ ಇರ್ತಾನೆ.
ಹಾಗೆಯೇ ಶ್ರುತಿ ಬಂದು ಮನೆಗೆ ಬಂದು ಕೇಳ್ತಾಳೆ, ನೀವು ನನಗೆ ಗೊತ್ತಿಲ್ಲದೆ ಹೇಗೆ ನನ್ನ ಮದುವೆ ಸೆಟ್ ಮಾಡಿದ್ರಿ ನೀವು, ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ಅಂತ. ನಿನ್ನೇನೆ ಕೇಳಬೇಕು, ನಮ್ಮಿಷ್ಟ ಅದು ಅಂತ ಹೇಳಿದ್ರೆ, ಹಾಗಾದರೆ ನಾನು ಅಪ್ಪನಿಗೆ ಹೇಳ್ತೀನಿ ಡೈವರ್ಸ್ ಕೊಡೋದಕ್ಕೆ ಕೊಡ್ತಾರಾ, ನನಗಿಷ್ಟ ನಿನಗೆ ಡೈವರ್ಸ್ ಕೊಡಿಸೋದು ಅಂತಾರೆ. ಇದೇನಮ್ಮ ಹೀಗೆ ಹೇಳ್ತಾ ಇದೆಯಾ ಅಂದರೆ, ನನ್ನ ಇಷ್ಟದ ಪ್ರಕಾರನೇ ಇಷ್ಟು ದಿನ ಎಲ್ಲ ನಡೀತಾ ಇತ್ತಲ್ಲಪ್ಪ, ನನಗೆ ಸಿಟಿಯಲ್ಲಿ ಇರೋದು ಇಷ್ಟ ಅಂದ್ಬಿಟ್ಟು ನೀವು ಸಿಟಿ ಕರ್ಕೊಂಬಂದ್ರಿ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂದರೆ ಇಲ್ಲ ಆಗಲ್ಲ, ನೀನು ಅದೇ ಮದುವೆ ಆಗಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಆಗ ಇನ್ಮೇಲೆ ನೀನು ಡಬ್ಬಿಂಗ್ ಹೋಗಬಾರ್ದು, ಅವ್ರ ಮನೆ ದೊಡ್ಡ ಮನೆ, ಅಲ್ಲೇ ನೀನು ಹೇಗೆ ಹೊಂದ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು, ನಾಳೆ ಹುಡುಗ ಬರ್ತಾನೆ, ಅವನ ಜೊತೆ ಹೋಗಿ ಒಡವೆ ಬಟ್ಟೆಗಳೆಲ್ಲ ತೊಗೊಂಬಂದು ಮದುವೆಗೆ ನೀನು ರೆಡಿ ಆಗಬೇಕು ಅಂತ ಹೇಳ್ತಾರೆ. ನನಗೆ ರವಿ ಅಂದ್ರೇ ಇಷ್ಟ, ನಾನು ರವಿ ಜೊತೆನೇ ಮದುವೆ ಆಗೋದು ಅಂದರೆ, ಆ ರಂಗನಾಥ್ ನಿಮ್ಮಪ್ಪನಿಗೆ ಎಷ್ಟು ಅವಮಾನ ಮಾಡಿದ್ದಾನೆ ಅಂತ ಗೊತ್ತಿಲ್ವಾ ನಿನಗೆ ಅಂದರೆ, ನಾನು ಒಂದು ಮೊದಲೇ ಹೇಳಿದ್ದೀನಿ ನಿಮಗೆ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂದರೆ, ಆದರೆ ನಿನಗೂ ನಿಮ್ಮಪ್ಪಗೆ ಸಂಬಂಧ ಇದೆ ಅಂತ ಹೇಳಿ ಅವರಮ್ಮ ಅಂತಾರೆ. ಶ್ರುತಿ ಕೋಪ ಮಾಡ್ಕೊಂಡು ಹೋಗೋಕ್ಕೆ ಮೇಲೆ ಹೋಗೋಕೆ ಇದು ಮಾಡಿದ್ರು ಕೂಡ ಎಳ್ಕೊಂಬಂದು, ನೀನು ನಮಗಿಷ್ಟಕ್ಕೊದ್ದಿನೇ ಬದುಕಬೇಕು, ನಾಳೆಯಿಂದ ನಿನ್ನ ಮನೆಯಿಂದ ಆಚೆ ಹೋಗಾಗಿಲ್ಲ, ನಿನ್ನ ಮದುವೆಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡು ನೀನು ಆ ಹುಡುಗನ್ನೇ ಮದುವೆ ಆಗಬೇಕು ಅಂತ ಹೇಳಿ ಮನೇಲಿ ಕಂಡೀಷನ್ ಕೂಡ ಹಾಕ್ಬಿಡ್ತಾರೆ. ಹಾಗೆ ರವಿ ಕೆಲಸ ಮಾಡ್ತಾರೋ ಜಾಗಕ್ಕೆ ಸೂರ್ಯ ಹೋಗ್ತಾನೆ. ಅಷ್ಟರೊಳಗಾಗಿ ರವಿ ಬಂದು ಎಲ್ಲರ ಹತ್ರನೂ ಹೇಗಿದೆ ರೆಸಿಪಿ, ಒಳ್ಳೆ ರಿವ್ಯೂ ಕೊಡಿ ಅಂತ ಕೇಳ್ಕೊತಾ ಇರ್ತಾನೆ. ನಾನೇ ಇಲ್ಲಿ ಶೆಫು ಅಂತ ಕೇಳ್ಕೊತಾ ಇರಬೇಕಾದ್ರೇ ಅಲ್ಲಿಗೆ ಬಂದು ಸೂರ್ಯ ಬಂದು ಜೋರು ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮೀನಾ ಕೂಡ ಹೇಳ್ತಾಳೆ, ನಿಧಾನ ಅವ್ನು ಕೆಲಸ ಮಾಡ್ತಾರೋ ಜಾಗ, ಕೆಲಸ ಮಾಡ್ತಾರೋ ಜಾಗ ಅಂತ, ಅವೆಲ್ಲ ನನಗೆ ಗೊತ್ತಿಲ್ಲ, ನಿಂಗೆ ಹೇಳಿಲ್ವೋ ಆ ಹುಡುಗಿ ಜೊತೆ ಮಾತಾಡಬೇಡ ಅಂತ ಹೇಳಿದ್ದೆ ತಾನೇ ಅಂತ. ಯಾವ ಹುಡುಗಿ ಅಂದರೆ ಹುಡುಗಿ ನೆನಪಿಲ್ದೇ ಇರೋಷ್ಟು ಜನ ಗೊತ್ತಿದ್ದಾರಾ ನಿನಗೆ ಅಂತ ಹೇಳಿ ವಾಯ್ಸ್ ಕೂಡ ರೇಸ್ ಮಾಡ್ತಾನೆ. ಆಗ ಅಲ್ಲಿಂದ ಇಲ್ಲಿಂದ ಬಾ, ನೀನು ಓನರ್ ಬಂದರೆ ನಂಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಸೈಡಿಗೆ ಕರ್ಕೊಂಡು ಹೋಗ್ತಾನೆ. ಹಿಡ್ಕೊಂಡು ಹೊಡಿಯೋಕೆ ಹೊಡಿಯೋಕ್ಕೆ ಅಂತಲೇ ಹೋಗಿ ಕಲ್ಲು ಕೂಡ ಎತ್ಕೊಂಡು ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಹುಷಾರ್ ಮಗನೇ, ಇನ್ನೊಂದು ಸತಿ ನಮ್ಮ ಅಪ್ಪನಿಗೆ ಅವಮಾನ ಆಗಬಾರ್ದು, ನನ್ನ ತಮ್ಮನ ಥರ ಆಡು, ಆ ಪೆಂಗನ ತಮ್ಮನ ಥರ ಆಡಬೇಡ ಅಂದರೆ ನನಗೂ ಅದು ಗೊತ್ತಿದೆ, ನೀನು ಒಂದು ಮನೋಜನ್ಗೆ ನನ್ನ ಹೋಲಿಸ್ಬೇಡ ಅಂತ ಹೇಳ್ತಾನೆ. ನನಗೆ ಗೊತ್ತಿದೆ ನಿಂಗೆ ಅರ್ಥ ಆಗುತ್ತೆ ಅಂತ. ಹಾಗನ್ಬಿಟ್ಟು ನೀನು ಪ್ರತಿಯೊಂದರಲ್ಲೂ ಮೀರ್ತಾ ಇದೆಯಾ, ಹುಡುಗಿನ ಮರ್ತು ಹೋಗ್ಬೇಕಂತ ಹೇಳ್ತಾನೆ. ಸುಮ್ಮನೆ ಇರ್ತಾನೆ ರವಿ. ಆದರೆ ಗುರಾಯಿಸ್ತಾ ಇದೆಯಾ, ಏನೋ ಗುರಾಯಿಸ್ತಾ ಇದೆಯಾ ಅಂತ ಹೇಳಿ ಜೋರು ಜೋರಾಗಿ ಜಗಳ ಆಡ್ತಾರೆ. ಆದರೆ ಅವನೇನು ಮಾತಾಡೋದೇ ಇಲ್ಲ ಪಾಪ, ಅಷ್ಟು ಸೈಲೆಂಟಾಗಿರ್ತಾನೆ. ಮೀನಾ ಕೂಡ ಕೇಳ್ಕೊತಾ ಇರ್ತಾಳೆ, ರೀ ಸುಮ್ಮನೆ ಇರಿ, ಹಾಗೆಲ್ಲ ಮಾತಾಡಬೇಡಿ ಹಾಗೆಲ್ಲ ಮಾತಾಡಬೇಡಿ ಅಂದರೂ ಕೂಡ ಸೂರ್ಯ ಕೇಳ್ಕೊಳ್ಳೋದೇ ಇಲ್ಲ. ಹಾಗೆ ರವಿನ ಅಲ್ಲೇ ಬಿಟ್ಬಿಟ್ಟು ಮೀನಾ ಮನೆಗೆ ಬಂದು ಒಂದು ತಟ್ಟೆ ಇಸ್ಕೊಂಡು ಹೂವು ಎಲ್ಲ ಇಟ್ಟು, ನನ್ನ ತಮ್ಮನಿಗೆ ನಿಮ್ಮ ಮಗಳು ಕನಕನ ಕೊಡ್ತೀರಾ ಅಂತ ಕೇಳ್ಕೊತಾನೆ. ಶಾಕಲ್ಲಿ ಮೀನಾ ಮತ್ತು ಅವರಮ್ಮ ಇಬ್ಬರು ಇರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.